ಭಗವಂತನಾದ ಶಂಕರನ ವರಬಲದಿಂದ ಧರ್ಮ, ಭೀಮ, ನಕುಲ ಸಹದೇವರನ್ನು ತಡೆಗಟ್ಟಿದನು. ಆದರೆ ಆದರೆ ಇನ್ನು ನನಗೆ ಅರ್ಜುನನ ಭಯವಿಲ್ಲ. ಕೆಲವೋ ಅಭಿಮನ್ಯು, ಇಂದು ಇಂದು ನೀನು ನನ್ನ ಕೈಯಿಂದ ತಪ್ಪಿಸಿಕೊಳ್ಳಲಾರೆ. ಈ ಬಾರಿ ನಮ್ಮಿಬ್ಬರಲ್ಲಿ ಒಬ್ಬರು ಮೃತರಾಗಲೇಬೇಕು.
ಕೆಲವು ಸೈಂಧವ, ಬಾಯಿಗೆ ಬಂದಂತೆ ಮಾತನಾಡಬೇಡ. ಇದೋ ನೋಡು, ಸಿಂಹದ ಮರಿಯು ನಿನಗೆ ಎದುರಾಗಿರುವುದು.
ಆ! ಜಲ ಕುನ್ನಿ, ಜಲ ಕುನ್ನಿ ಬಾಲಕ, ಇಂದು ನೀನು ನನ್ನ ಕೈಗೆ ಸಿಕ್ಕಿದ ಮೇಲೆ
ನಿನ್ನ ಆಯಸ್ಸು. ನಿನ್ನ ಭಾಗದ ಮೃತ್ಯುವಾಗಿ ನಾನೇ ಬಂದಿರುವಾಗ ಇನ್ನೆಲ್ಲಿಯ ಭಯ? ಧೈರ್ಯವಿದ್ದರೆ ಹೋರಾಡು.
ಓ ಎಲ್ಲ ಕೊಬ್ಬಿನ ಕುನ್ನಿ, ಹಸುಳೆ ಎಂದು ಸುಮ್ಮನಿದ್ದರೆ ಬಾಯಿಗೆ ಬಂದಂತೆ ಮಾತನಾಡುವೆ. ಎಚ್ಚರ!
ಆಡಂಬರದ ಮಾತಿನಲ್ಲಿ ಅರ್ಥವಿಲ್ಲ. ನಿಲ್ಲು ಯುದ್ಧಕ್ಕೆ. ಮೃತ್ಯು ನಿನ್ನ ಹೆಗಲೇರಿದೆ. ಬದುಕುವ ಆಸೆ ಇದ್ದರೆ ಶರಣಾಗು.
ಓ ಎಲ್ಲ ಕೊಬ್ಬಿನ ಕುನ್ನಿ, ಶಕ್ತನಿದ್ದರೆ ಖಡ್ಗವರಗಳಿಸು.
ಕಾದಾಡಬೇಕೆಂದು ಬಂದಿರುವ ಕಡುಗಲಿಯ ಮುಂದೆ ಕೆಚ್ಚ ಮಾತು. ಬಲೆ ಬಲೆ, ಮೆಚ್ಚಿದ ನಿನ್ನ ವೀರತನಕ್ಕೆ. ಎಲ್ಲಿ ಸಿದ್ಧನಾಗು. ಸೈಂಧವ ಮೂರ್ಛೆ.
ಮಧುಮಾಸ ಮಾಂಗಲ್ಯ ರಸತೋರಣ. ನವಮಾಸ ಮಾಂಗಲ್ಯ ನವತೋರಣ, ಶೃಂಗಾರ ನವನಾಟ್ಯ ನವಚೇತನ. ಮಧುಮಾಸ ಮಾಂಗಲ್ಯ ರಸತೋರಣ, ಶೃಂಗಾರ ನೃತ್ಯ ನವಚೇತನ, ಅನುರಾಗ ಪ್ರಾಪಂಚ ಹಿತ ಸಾಧನ. ಅನುರಾಗ ಆನಂದ ಸಾಧನ, ಮಧುರಮ್ಯ ಚಿರನವ್ಯ, ಮಧುರಮ್ಯ ಚಿರನವ್ಯ, ಹಾಡಿ ಪಾಡಿ ಆಡಿ ಚೆಲುವಾದ ಅರವಿಂದ ನಗೆ ಬೀರಿದೆ. ತಂದ ಉಲ್ಲಾಸ.
ನಮಗಾಗಿದೆ, ಚೆಲುವಾದ ಅರವಿಂದ ನಗೆ ಬೀರಿದೆ, ನಗೆ ಬೀರಿದೆ.
ಬಲಭದ್ರ, ಬಲಭದ್ರ, ಮಹಾಬಲನು ನಾನು. ಬಲಭದ್ರ, ಬಲಭದ್ರ, ಮಹಾಬಲನು ನಾನು. ಯಾದವ ಕುಲಧೀರ, ಯಾದವ ಕುಲಧೀರ, ಮಹಾಸಮರ ವೀರ. ಯಾದವ ಕುಲಧೀರ, ಮಹಾಸಮರ ವೀರ, ಕೃಷ್ಣನ ಸೋದರ, ಬಲಭದ್ರ, ಬಲಭದ್ರ, ಮಹಾಬಲನು ನಾನು. ಮಲ್ಲ ಯುದ್ಧದಲ್ಲಿ ನನಗಾರು ಸಾಟಿ ಇಲ್ಲ, ಗದಾ ಯುದ್ಧದಲ್ಲಿ ಎದುರಾಗೋ ಧೀರರಿಲ್ಲ. ಮಲ್ಲ ಯುದ್ಧದಲ್ಲಿ ನನಗಾರು ಸಾಟಿ ಇಲ್ಲ, ಗದಾ ಯುದ್ಧದಲ್ಲಿ ಎದುರಾಗೋ ಧೀರರಿಲ್ಲ. ಹಲಾಯುಧವ ಹಿಡಿದು, ಹಲಾಯುಧವ ಹಿಡಿದು ರಣರಂಗದಿ ನಿಂತರೆ, ಹಲಾಯುಧವ ಹಿಡಿದು ರಣರಂಗದಿ ನಿಂತರೆ, ಶತ್ರು ಪಕ್ಷದ ಶತ್ರು ಸಮೂಹವು ಬದುಕೇ ಉಳಿಯುವುದೇ? ಬಲಭದ್ರ, ಬಲಭದ್ರ, ಮಹಾಬಲನು ನಾನು, ಮಹಾಬಲನು ನಾನು, ಮಹಾಬಲನು ನಾನು. ಕೌರವರಿಗೂ ಪಾಂಡವರಿಗೂ ಯುದ್ಧ ಪ್ರಾರಂಭವಾಗಿರುವುದು. ಇಂದು ಕೃಷ್ಣನ ಬಳಿಗೆ ನನ್ನ ಪ್ರಿಯ ಶಿಷ್ಯ ದುರ್ಯೋಧನ ಮತ್ತು ಅರ್ಜುನ ಸಮರ ಸಹಾಯವನ್ನು ಬೇಡಲು ಹೋಗಿದ್ದಾರೆ. ಅಲ್ಲಿ ಏನು ನಡೆದಿದೆಯೋ ಕಾದು ನೋಡುತ್ತೇನೆ. ಏನೇ ಆದರೂ ನಾನು ನನ್ನ ಪ್ರಿಯ ಶಿಷ್ಯ ದುರ್ಯೋಧನನ ಪರವಾಗಿಯೇ ನಿಲ್ಲುವೆನು. ಮಂತ್ರಿ ಮಹೋದಯರೇ, ನಿಮ್ಮ ಅಭಿಪ್ರಾಯವನ್ನು ತಿಳಿಸುವಂತರಾಗಿ.
ಬಲಭದ್ರ ಮಹಾರಾಜ, ನಮ್ಮ ಸೈನ್ಯದ ಮುಂದೆ ನಿಲ್ಲಬಲ್ಲ ಧೀರರ್ಯಾರು? ನಿನ್ನ ಭುಜಬಲಕ್ಕೆ ಜಗತ್ತಿನಲ್ಲಿ ಸಮಬಲರಿರುವರೇ?
ಯಾದವ ಶ್ರೇಷ್ಠರಾದ ಬಲಭದ್ರ ಮಹಾರಾಜರೇ, ಯಾದವ ಸೈನ್ಯದ ಮುಂದೆ ನಿಲ್ಲುವರ್ಯಾರು? ನಿಂತು ಗೆಲ್ಲುವರ್ಯಾರು? ನಾವು ಸದಾ ನಿಮ್ಮ ಮುಂದೆ ಸಿದ್ಧರಿರುತ್ತೇವೆ.
ಬಲ ಬಲ ಮಂತ್ರಿ ಮಹೋದಯರೇ, ನಿಮ್ಮ ಕೆಚ್ಚದೆಯ ಬಿಚ್ಚು ಮಾತುಗಳಿಗೆ ಮೆಚ್ಚಿದೆನು. ಮುಂದೆ ನಡೆಯುವ ಕುರು ಪಾಂಡವರ ಸಮರದಲ್ಲಿ ನಮ್ಮ ಯಾದವ ಕುಲ ಸೈನ್ಯ ಯಾರಿಗೆ ಬೆಂಬಲ ನೀಡುವುದೋ ಅವರು ಗೆಲ್ಲುವುದು ಖಚಿತ.
ಗುರುಬಲರ ಬದಿಯವರಿಗೆ ವಂದಿಸುವೆನು.
ಕೌರವೇಶ, ನಿನಗೆ ಮಂಗಳವಾಗಲಿ. ಈ ಪೀಠವನ್ನು ಅಲಂಕರಿಸು. ದುರ್ಯೋಧನ, ನೀನು ಸಮರ ಸಹಾಯವನ್ನು ಬೇಡಿ ಕೃಷ್ಣನ ಬಳಿ ಹೋಗಿದ್ದೆಯಲ್ಲ, ಆ ವಿಚಾರವೇನಾಯಿತು?
ಆಗುವುದೇನು ಗುರುದೇವ? ಅರ್ಜುನನು ಕೃಷ್ಣನ ಸಹಾಯವನ್ನು ಕೋರಿದನು, ನಾನು ನಿಮ್ಮ ಸಹಾಯವನ್ನು ಕೋರಿದೆನು.
ಏನು, ಕಾರ್ಯವನ್ನು ಕೆಡಿಸಿಕೊಂಡಿಯಲ್ಲ ಸುಯೋಧನ? ಕೃಷ್ಣನ ಸಹಾಯವನ್ನು ಏಕೆ ಬಿಟ್ಟೆ?
ನಿರಾಯುಧನ ಸಹಾಯವನ್ನು ಅಪೇಕ್ಷಿಸಿ ಏನು ಪ್ರಯೋಜನ ಗುರುದೇವ?
ಏನು, ಕೃಷ್ಣನು ನಿರಾಯುಧನೆ?
ಹೌದು ಗುರುದೇವ, ಮುಂದಿನ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ನಾನು ಅಸ್ತ್ರ ಹಿಡಿದು ಯಾರ ಪರವಾಗಿಯೂ ಹೋರಾಡುವುದಿಲ್ಲವೆಂದು ಪಣ ಮಾಡಿರುವನು. ಅಂದ ಮೇಲೆ ಆತನಿಂದ ಏತು ಪ್ರಯೋಜನ ಗುರುದೇವ?
<laughs> ದುರ್ಯೋಧನ, ಒಳ್ಳೆಯ ನಿರ್ಧಾರವನ್ನೇ ತೆಗೆದುಕೊಂಡಿರುವೆ. ನಿನ್ನ ಕಾರ್ಯಕ್ಕೆ ಅನುಕೂಲವೇ ಆಯಿತು. ಈ ಬಲರಾಮ ಗುರುಗಳ ಸೈನ್ಯವು ನಿನ್ನ ಬೆಂಬಲಕ್ಕೆ ಇರುವುದು. ಹೋಗು, ನೀನಿನ್ನು ಯುದ್ಧ ಸನ್ನಾಹ ಮಾಡು.
ಆಗಲಿ ಗುರುದೇವ.